ಚರಂತಿ ಮಠ ಸರ್ ಬಂದು ಹೋಗ್ಯಾರ್ರಿ, ನಂಜಯ್ಯನ ಮಠ ಸರ್ ಬಂದು ಹೋಗ್ಯಾರ, ಬಾಯಕ್ಕ ಅವ್ರು ಬಂದು ಹೋಗ್ಯಾರ, ಎಲ್ಲಾರು ಬಂದು ಹೋಗ್ಯಾರ್ರಿ. ಈಗ ಅನುಷ್ಠಾನ ಕುಂತಂತ ಭಸ್ಮಗಳನ್ನ ಈಗ ರಾಜಕೀಯ ವ್ಯಕ್ತಿಗಳ್ರಿ, ರಾ ಯಾರು ಎಲೆಕ್ಷನ್ಗೆ ನಿಂತಿರ್ತಾರ ಆ ಟೈಮ್ದೊಳಗೆ ಯಾವುದೇ ಪಕ್ಷದವ್ರು ಇರಲಿ, ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಇತರೆ ಪಕ್ಷಗಳು ಯಾರೇ ಇರಲಿ, ಯಾರು ಮೊದಲು ಬಂದು ಪ್ರಸಾದ ಒಯ್ತಾರ ಮತ್ತು ಹಂಗ ಹೋಗ್ಬಾರ್ದ್ರಿ ಅವರು. ಇಲ್ಲಿ ಮಠದೊಳಗೆ ಇರ್ತಕ್ಕಂಥ ಪ್ರಸಾದ ಮಾಡಿ ಹೋದವರು ಆರ್ಸ್ ಬಂದವ್ರಿ. ಇಲ್ಲೇ ಉದಾಹರಣೆ ಹೇಳ್ಬೇಕಂದ್ರ ಅಮೀನ್ಗಡದೊಳಗ ಪಟ್ಟಣ ಪಂಚಾಯತಿ ಎಲೆಕ್ಷನ್ಗೆ ಒಬ್ರು ನಿಂತಿದ್ರು, ಅವರು ವಡ್ರ ಪಕೀರಿ. ಅವ್ರು ಮೂರ್ ಸಲ ಬಿದ್ದಿದ್ರಂತ್ರಿ. ಬಿದ್ದಾಗ ಅವ್ರಿಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾಗಿ ಒಬ್ರು ಹಿಂಗ ಅಮ್ಮವ್ರು ಅದಾರ, ಅಲ್ಲಿ ಹೋಗ್ರಿ ನಿಮ್ಗೆ ಕೆಲಸ ಆಗುತ್ತಂತ ಹೇಳಿದ್ರಂತ್ರಿ. ಇಲ್ಲಿ ಕಟ್ಟಡಕ್ಕೆ ಬಂದಿದ್ದರ್ರಿ ಅವರು. ಅವ್ರು ಹೇಳಿದ್ರು, ಅವ್ರು ಬಂದರ್ರಿ. ಬಂದು ನಾವು ಹೇಳಿದ ಪ್ರಕಾರ ಪೂಜೆ ಮಾಡಿದ್ರಿ. ನಾವು ಹೇಳಿದ ಪ್ರಕಾರ ಭಸ್ಮ ತಗೊಂಡು ಹೋದ್ರು. ಭಸ್ಮ ತಗೊಂಡು ಹೋಗಿ ಎಲೆಕ್ಷನ್ ಒಂದ್ ಮೂರ್ ದಿವ್ಸ ಇತ್ರಿ, ಸಂಪಣಿಯೊಳಗ ಆರ್ಸ್ ಬಂದರ್ರಿ ಪಟ್ಟಣ ಪಂಚಾಯತಿಗೆ ರೀ. ಆರ್ಸ್ ಬಂದು ಈ ಮಠ ಕಟ್ಟಡಕ್ಕ ನಲ್ವತ್ತು ಚೀಲ ಸಿಮೆಂಟ್ ಸಹಾಯ ಮಾಡಿದಾರ್ರಿ, ದಾನ ಮಾಡಿದಾರ್ರಿ. ಹಿಂಗ ಎಷ್ಟೋ ಆಗ್ಯಾವ್ರಿ, ಭಾಳ ಆಗ್ಯಾವ್ರಿ. ಯಾರು ಬಂದಾರ ಅವ್ರೆಲ್ಲಾರು ಆಗ್ಯಾವ್ರಿ. ಚರಂತಿ ಮಠ ಸರ್ ಬಂದ್ ಹೋಗ್ಯಾರ್ರಿ, ನಂಜಯ್ಯನ ಮಠ ಸರ್ ಬಂದ್ ಹೋಗ್ಯಾರ, ಬಾಯಕ್ಕ ಅವ್ರು ಬಂದ್ ಹೋಗ್ಯಾರ, ಎಲ್ಲಾರು ಬಂದ್ ಹೋಗ್ಯಾರ್ರಿ.
ಅಂದ್ರೆ ಎಲ್ಲಾ ರಾಜಕೀಯ ವ್ಯಕ್ತಿಗಳು
ಎಲ್ಲಾರು ಬಂದ್ ಹೋಗ್ಯಾರ್ರಿ, ಬಂದ್ ಹೋಗ್ಯಾರ್ರಿ. ಆದ್ರ ಅವ್ರವ್ರ ಭಕ್ತಿ, ಅವ್ರವ್ರ ಭಕ್ತಿ ಭಾವ, ಅವ್ರವ್ರ ಇದ್ರ ಮೇಲೆ, ಅವ್ರ ನಂಬಿಕೆ ವಿಶ್ವಾಸದ ಮೇಲೆ ಅವ್ರಿಗೆ ಅಮ್ಮ ಒಳ್ಳೇದ್ ಮಾಡ್ಯಾಳ್ರಿ.
ಅವ್ರವ್ರ ಭಕ್ತಿ,
ಹ್ಞೂ ರೀ. ಪ್ರಸಾದ ಮಾಡಿ ಹೋದವ್ರು ಆರ್ಸಿ ಬಂದಾರ್ರಿ. ಹ್ಞೂ ರೀ. ಇಲ್ಲೇ ರೇವಣ ಸಿದ್ದೇಶ್ವರ ಪ್ರಸಾದದ ವಿಶೇಷ. ಎರಡು ತುತ್ತು ಅವ್ರು ಏನು ಕಷ್ಟ ಅಂತ ಬಂದಿರ್ತಾರ, ಆ ಪ್ರಸಾದ ಒಳ್ಳೆ ಅಂತ ಸೊಕ್ಕು ಮಾಡ್ಕೊಂಡು ಹೋದವರು ಒಳ್ಳೇದಾಗಿಲ್ಲ. ಇಲ್ಲಿ ಮತ್ತು ಪ್ರಸಾದ ಎರಡು ತುತ್ತು ಮಾಡಿ ಹೋದವರು, ನಾವು ಕೊಟ್ಟಂತ ಭಸ್ಮ ತಗೊಂಡು ಹೋದವ್ರು ಆರ್ಸಿ ಬಂದಾರ್ರಿ. ನಾಗದೇವತೆಗಳ ಬಗ್ಗೆ ಒಬ್ರು ಕೇಳಲು ಉದಾಹರಣೆ ಹೇಳ್ಬೇಕಂದ್ರಿ, ನಮ್ಮ ಭಕ್ತರ ಒಬ್ರು ಬಂದಿದ್ದರ್ರಿ, ಒಬ್ರನ್ನ ಕರ್ಕೊಂಡ್ ಬಂದಿದ್ರು. ಅವರಿಗೆ ಒಟ್ಟ ಮಕ್ಕಳ ಆಗಿದ್ದಿಲ್ರಿ. ಅವ್ರ ಮನಿಯೊಳಗ ಅವ್ರ ಮಕ್ಕಳ ಆಗ್ಲಾರ್ದಕ್ಕ ಯಾಕೆ ಆಗಿರ್ಬೋದು, ಅವ್ರ ಮನೆ ಸಂತಾನನೇ ಇದ್ದಿದ್ದಿಲ್ರಿ, ಹಿಂಗ ಯಾಕೆ ಆಗಿರ್ಬೋದು ಅಂತ ನಾವು ವಿಚಾರ ಮಾಡಿ ಮಲ್ಕೊಂಡಾಗ್ರಿ, ಸ್ವಪ್ನದೊಳಗ ಬರೀ ಸರ್ಪ ನಾಗಮ್ಮನ ಕಂಡಳ್ರಿ. ನಾಗಮ್ಮನ ಕಂಡಾಗ ಅದು ನಾವು ವಿಚಾರ ಮಾಡಿದೀವ್ರಿ, ಯಾಕೆ ಹಿಂಗ ನಾಗಮ್ಮ ಕಂಡ್ಲು ಅವ್ರ ಬಗ್ಗೆ ವಿಚಾರ ಮಾಡಿ ಮಲ್ಕೊಂಡಾಗ ಅಂತೇಳಿ ಮರುದಿವ್ಸ ಅವ್ರಿಗೆ ಫೋನ್ ಮಾಡಿದೀವ್ರಿ. ಫೋನ್ ಮಾಡಿ ಕೇಳಿದಾಗ ಹಿಂಗ ನೀವು ಏನಾದರೂ ಒಂದಿಷ್ಟು ಕೆಲವು ಏನೋ ಪ್ರಾಣಿ ಹಿಂಸೆ ಮಾಡಿರೇನು, ಏನು ಹಾವು ಏನಾರ ಸಾಯಿ ಹೊಡೆದಿರೇನ ಅಂತ ಕೇಳಿದೀವ್ರಿ. ಒಂದ್ ಎರಡು ಮೂರು ಸರ್ಪ ಸಾಯಿ ಹೊಡೆದಿದ್ರಂತ್ರಿ ಅವರು. ಹಿಂಗಾಗಿ ಅವ್ರಿಗೆ ಮಕ್ಕಳಿಗೆ ಮಕ್ಕಳ ಆಗಿದ್ದಿಲ್ರಿ, ಆ ದೋಷ ತಟ್ಟಿತ್ರಿ ಅವ್ರಿಗೆ. ಇಲ್ಲಿ ಬಂದು ನಾಗಮ್ಮಗೆ ಬಂದು ನಾವು ಕಾಯಿ ಕಟ್ಟ ಅಂತ ಹೇಳಿದೀವ್ರಿ. ಒಂದು ಬೆಳ್ಳಿ ನಾಗಪ್ಪನ್ ಮಾಡಿಸಿ ಒಬ್ರು ಯಾರಾದ್ರೂ ಅರ್ಚಕರಿಗೆ ಅದನ್ನ ದಾನ ಮಾಡಂತ ಹೇಳಿದೀವ್ರಿ. ಅದನ್ನ ದಾನ ಮಾಡಿ ಇಲ್ಲಿ ನಾವು ಹೇಳಿದ ಪ್ರಕಾರ ನಡ್ಕೊಂಡವ್ರಿ. ಮತ್ತಿಲ್ಲಿ ಮದ್ಯ ಮಾಂಸ ಎರಡು ಬಿಡ್ಬೇಕ್ರಿ. ನಾವ್ ಏನ್ ಪೂಜೆ ಹೇಳ್ತೀವಿ ಅವ್ರು ಎರಡು ಬಿಟ್ಟು ನಡ್ಕೋಬೇಕು.
ಓಕೆ.
ಮಾಂಸಾನು ಮುಟ್ಟಬಾರ್ದು, ಮದ್ಯನು ಸೇವನೆ ಮಾಡಬಾರ್ದು. ಅಂತವ್ರಿಗೆ ಕೆಲಸ ಲಘು ಆಕೈತ್ರಿ.
ಆ ಪ್ರಕಾರ ಅವ್ರು ಮಾಡಿದ್ರು. ಹನ್ನೊಂದು ಅಮಾವಾಸ್ಯೆಗೂ ಬಂದ್ರು, ಮಕ್ಕಳಾಗ್ಯಾವ್ರಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಗ್ಯಾವ್ರಿ ಮಕ್ಕಳು. ಅವ್ರ ಈಗೇನೈತಿ ನಾಗಮ್ಮನ ಆಶೀರ್ವಾದದಿಂದ ಅವ್ರಿಗೆಲ್ಲ ಒಳ್ಳೇದಾಗೈತ್ರಿ.
ಓಹೋ.
ಹ್ಞೂ ರೀ.
ಓಕೆ.
ಮತ್ತ ಅವನ್ನ ನಾವು ಸರ್ಪಗಳನ್ರಿ ಇಲ್ಲೆಲ್ಲ ಪರಿ ಬಿಟ್ಟು ಹೋಗಿರ್ತಾವು, ಅವನ್ ಪರಿ ನಮಸ್ಕಾರ ಮಾಡಿ ಅವನ್ನ ಡಬ್ಬಿ ಒಳಗ್ ಹಾಕಿಡ್ತೀವ್ರಿ. ಈಗ ಸರ್ಪುಣ್ಣಾಗಿರ್ತೈತಲ್ರಿ, ಅದ್ರೊಳಗ ಒಂದ್ ಸ್ವಲ್ಪ ಆಯುರ್ವೇದಿಕ್ ಔಷಧ ಹೇಳ್ಯಾರ ನಾವ್ ಅಪ್ಪಾರ.
ಹೌದ್ರಿ.
ಆ ಆಯುರ್ವೇದಿಕ್ ಔಷಧ ಅದ್ರೊಳಗ್ ಹಾಕಿ ಅದನ್ನ ಸರ್ ಸರ್ಪು ಪರಿ ಅರದ್ ಕೊಟ್ರ ಅದು ಎಲ್ಲಿ ಸರ್ಪುಣ್ಣಾಗಿರ್ತೈತಿ ಅದನ್ನ ಹಚ್ಕೊಂಡ್ರ ಆ ಸರ್ಪುಣ್ಣ ನಿವಾರಣೆ ಆಕೈತ್ರಿ.
ಓಹೋ ಹೋ ಹೋ.
ನಿವಾರಣೆ ಆಕೈತ್ರಿ, ಕಡಿಮೆ ಆಕೈತಿ.
ಹ್ಮ್ ಹ್ಮ್ ಹ್ಮ್
ಸರ್ಪ ದೋಷ ಇದ್ದವ್ರಿಗೂ ಪರಿಹಾರ ಆಕೈತ್ರಿ.
ಹ್ಮ್ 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 ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಾರೆ.
ಈ ಕುಕ್ಕೆ ಹೋಗ್ತಾರಲ್ರಿ, ಹ್ಮ್ ಅದೇ ತರ ರೀ ಇಲ್ಲಿ ನಮ್ಮ ಅಮ್ಮಂದು ಅಮ್ಮನ್ ಶಕ್ತಿ ಇಲ್ಲಿ ಅಪಾರವಾಗಿ ಐತ್ರಿ ಅದು.
ಹ್ಮ್ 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 ಹ್ಮ್
ಮೊದಲಿಂದನ ಐತ್ರಿ. ಹ್ಞೂನ್ರಿ. ಕೆಳಗ ಅಲ್ಲಿ ಗಣಪತಿ ಗುಡಿ ಹತ್ರ ಮೂಲಿಗೆ ಇಷ್ಟ ಹತ್ರ ಹುತ್ತ ಐತ್ರಿ. ಅಲ್ಲಿ ಕಳೆ ಕರೆ ನಾಗ ಐತಿ, ನಾಗರಹಾವ ಐತ್ರಿ. ಇಷ್ಟುದ್ದ ಹಾ ಕೂದ್ಲ ಜವಳ ಅದಾವ್ರಿ ತಲೆ ಮ್ಯಾಗ. ಹ್ಞೂನ್ರಿ. ಇದು ಏನೈತಿ ವಿಶೇಷ ರೀ ಎರಡು.
ಹ್ಮ್ ಹ್ಮ್
ಅದು ಒಳ್ಳೆ ರೀತಿಯಿಂದ ಇದ್ದವ್ರಿಗೆ ಆಶೀರ್ವಾದ ಮಾಡ್ತಾಳ್ರಿ. ಕೆಟ್ಟ ರೀತಿಯಿಂದ ಬಂದವ್ರಿಗೆ ಏನೈತಿ ಈ ಜಗದೊಳಗ ಒಮ್ಮೆ ಹಂಗ ಬಂದವ್ರು ಹೊಳ್ಳಿ ಬರಂಗಿಲ್ರಿ.
ಹೌದ್ರಿ.
ಹ್ಞೂನ್ರಿ.
ಹ್ಮ್ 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 ಹ್ಮ್
ಆ ತರ ಏನಾರ ಇದ್ದವ್ರು. ಆದ್ರೇನು ಶುದ್ಧಾಗೇ ಬರ್ಬೇಕು ನೀವು. ಮನಿಯೊಳಗೆ ಏನಾರ ಮಾಡ್ರಿ, ಇಲ್ಲಿ ಬರ್ಬೇಕಾದ್ರ ಯಾವ್ದು ಮುಟ್ಲಾರ್ದ ಇಲ್ಲಿ ಶುದ್ಧವಾಗಿ ಬಂದು ಶುದ್ಧವಾಗಿ ಬೇಡ್ಕೊಂಡು ಹೋದ್ರೆ ನಿಮ್ಗೆ ಶುದ್ಧನ ಆಗುತ್ತ ಅಂತ ಹೇಳ್ತೀವ್ರಿ.
ಹೌದ್ರಿ.